ನಾನು ಬರೇ ಕೇವಲ ಹನ್ನೆರಡು ದಿವಸದ ಹಿಂದೆ ಈ ನಮ್ಮ ಯುವಕರ ತಂಡದೊಂದಿಗೆ ಸೇರ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಈ ಕುಂದ ಉತ್ಸವ ಪರಿಕಲ್ಪನೆಯನ್ನು ಇಲ್ಲಿ ಒಂದು ಏಳೆಂಟು ಜನ ಹುಡುಗರು ಒಟ್ಟು ಸೇರ್ಕೊಂಡು ಅದನ್ನು ಮಾಡ್ಬೇಕು ಅಂತ ಹೇಳಿ ಹೊರಟಿದ್ರು. ಆಗ ಅವ್ರ ಹತ್ರ ಸರಿಯಾದ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳಿ ಬಂದಾಗ ನನ್ನ ಹತ್ರ ಬಂದದ್ದು. ಬರೇ ಹನ್ನೆರಡು ದಿವಸದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಹೆಚ್ಚು ಕಡಿಮೆ ಎಲ್ರಿಗೂ ಹೇಳಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ಈ ಯುವಕರ ತಂಡ ಅಂತ ಹೇಳುವಂತದ್ದು ಅವರಿಗೆ ಇಲ್ಲಿ ಅರೇಂಜ್ಮೆಂಟ್ ಅನ್ನು ಮಾಡೋದೇ ಬಹಳ ದೊಡ್ಡ ಸಂಗತಿ ಆಯ್ತು. ಆದ್ರೆ ಬೇರೆ ವ್ಯವಸ್ಥೆಗಳು ಬಹಳ ಕಷ್ಟ ಆಯ್ತು. ಯಾಕಂತ ಹೇಳಿದ್ರೆ ಇಲ್ಲಿಯ ನಮ್ಮ ಕುಂದಾಪುರದ ಪರಿಸರದ ಉದ್ಯಮಿಗಳಿಗೆ ಹಾಗೆ ರಾಜಕೀಯ ಮುಖಂಡರುಗಳಿಗೆ ಅಲ್ಲಿಗೆ ಸರಿಯಾದ ಹೇಳಿಕೆಗಳು ಆಗಿ ಆಗದೆ ಇರ್ಬೋದು. ಆದ್ರೆ ಖಂಡಿತವಾಗಿ ಕ್ಷಮೆ ಕೊಡ್ಬೇಕು ಪ್ರತಿಯೊಬ್ರು. ಯಾಕಂತ ಹೇಳಿದ್ರೆ ಸ್ಥಳೀಯರಿರ್ಬೋದು ಅಥವಾ ಹೊರಗಿನವರು ಇರ್ಬೋದು. ಯುವಕರ ಒಂದು ಯುವಕರಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೋಸ್ಕರ ನಾನು ಇದೊಂದು ಸೇರ್ಕೊಂಡದ್ದು. ಆದ್ರಿಂದ ಈ ಒಂದು ಕಾರ್ಯಕ್ರಮ ಯಾವ ರೀತಿ ಆಗ್ಲಿ ತೊಂದರೆ ಇಲ್ಲ, ಈ ಬಾರಿ ಪ್ರಪ್ರಥಮವಾಗಿ ಮಾಡಿ ಅಂತ ಹೇಳಿ ನಾನು ಅವರಿಗೆ ಹುಮ್ಮಸ್ಸನ್ನು ನೀಡಿದ್ದೇನೆ. ಆದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ಕುಂದಾಪುರದ ಮಹಾಜನತೆಯಲ್ಲಿ ಕೇಳ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಹನ್ನೆರಡನೇ ತಾರೀಕಿನಿಂದ ಹದಿನಾರನೇ ತಾರೀಕುವರೆಗೆ ಐದು ದಿವಸ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಅಂತ ಹೇಳಿದ್ರೆ ಇದಕ್ಕೆ ಆಗಮಿಸುವುದು, ಇದರಲ್ಲಿ ಪಾಲ್ಗೊಳ್ಳುವಿಕೆ ಪ್ರಮುಖವಾದಂತದ್ದು. ಯಾಕಂತ ಹೇಳಿದ್ರೆ ಬಹಳಷ್ಟು ಪ್ರೋಗ್ರಾಮ್ಗಳುಂಟು ಇಲ್ಲಿ. ಸಾಂಸ್ಕೃತಿಕವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳಷ್ಟು ಉಂಟು. ಸಂಗೀತ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬೇರೆ ಬೇರೆ ಹಲವಾರು ಕಾರ್ಯಕ್ರಮಗಳುಂಟು. ಚಲನಚಿತ್ರ ನಟರು ಬರ್ತಾ ಇದ್ದಾರೆ, ಹಾಗೆ ರಾಜಕೀಯ ಮುಖಂಡರು ಬರುವವರಿದ್ದಾರೆ. ಆದ್ರೆ ಇವತ್ತು ಯಾವುದೇ ಒಬ್ಬರು ರಾಜಕೀಯ ಮುಖಂಡರು ಬರ್ಲಿಲ್ಲ. ಆದ್ರೆ ನಾವೆಲ್ಲರೂ ಗೆಸ್ಟ್ ಹಾಕಿದ್ದೇವೆ, ಬೇರೆ ಬೇರೆ ಕಾರಣಗಳಿಂದ ಬರ್ಲಿಲ್ಲ. ಆದ್ರಿಂದ ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಅದ್ರ ಜೊತೆಯಲ್ಲಿ ಯಾವುದೇ ಜಾತಿ ಭೇದ ಇಲ್ಲ. ಯಾಕಂದ್ರೆ ಎಲ್ಲಾ ಜಾತಿಯವರು ಇಲ್ಲಿ, ಎಲ್ಲಾ ಜಾತಿ ಧರ್ಮದವರು ಇಲ್ಲಿ ವೇದಿಕೆಯಲ್ಲಿ ಇದ್ದಾರೆ. ಆದ್ರಿಂದ ಎಲ್ಲರನ್ನು ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಮಂಗಳೂರಿನಲ್ಲಿ ನಡೀತದೆ ಕರಾವಳಿ ಉತ್ಸವ ನಡೀತದೆ, ಹಾಗೆ ಮಲ್ಪೆಯಲ್ಲಿ ನಡೀತದೆ, ಕಾರವಾರದಲ್ಲಿ ನಡೀತದೆ, ಆದ್ರೆ ನಮ್ಮ ಕುಂದಾಪುರದಲ್ಲಿ ನಡೀತಾ ಇಲ್ಲ. ಆದ್ರಿಂದ ಈ ಒಂದು ಪ್ರಯೋಗ ಮಾಡುವ ಅಂತ ಹೇಳಿ ಹುಡುಗರು ಕೇಳಿದಾಗ ನಾನು ಅದಕ್ಕೆ ಖಂಡಿತ ಮಾಡುವ ಅಂತ ಹೇಳಿ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇನೆ. ಹಾಗೆ ಈ ಬಾರಿ ಏನೇ ಸಮಸ್ಯೆ ಆದ್ರೂ ಅದರಲ್ಲಿ ಏನೇ ರೀತಿಯಲ್ಲಿ ಸಣ್ಣ ಪುಟ್ಟ ದೋಷಗಳಿರ್ಬೋದು, ಹೇಳಿಕೆ ಸರಿಯಾಗ್ಲಿಲ್ಲ ಅಥವಾ ಹತ್ತಿರದವರಿಗೆ ಹೇಳಲಿಲ್ಲ ಅಂತೇಳಿ, ಆದ್ರೆ ಯಾರೂ ಬೇಸರ ಮಾಡಿಕೊಳ್ಬಾರ್ದು. ಎಲ್ಲರೂ ಅದನ್ನು ಹೊಂದ ಹೊಂದಾಣಿಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಇದು ಈ ಕಾರ್ಯಕ್ರಮ ಸಕ್ಸಸ್ ಆದ್ರೆ ಖಂಡಿತವಾಗಿ ಮುಂಚಿತವಾಗಿ ಈಗ ನಾನು ಹರಿಪ್ರಸಾದ್ ರೈಗಳ ಹತ್ರ ಹೇಳಿದ್ದೇನೆ, ಅವರು ಬಹಳ ಉತ್ತಮ ಸಂಘಟಕರು. ಹಾಗೆ ಅವ್ರ ಹತ್ರ ಹೇಳಿದೆ ಬರುವ ಬರುವ ಸಾರಿ, ಹಾಗೆ ನಮ್ಮ ರಾಜೇಶ್ ಅಣ್ಣವರು, ಹಾಗೆ ನಮ್ಮ ಸಂದೇಶ್ ಅವ್ರ ಹತ್ರ ಹೇಳಿದೆ ನಾನು, ನಮ್ಮ ಯುವಕರೆಲ್ಲ ಒಟ್ಟು ಸೇರಿ ಮಾಡಿದ್ದಾರೆ. ಮುಂದಿನ ಬಾರಿ ನಾವು ಯಶಸ್ವಿಯಾಗಿ ಉತ್ತಮವಾದಂತ ಕಾರ್ಯಕ್ರಮವನ್ನು ಮಾಡುವ, ಮೂರು ತಿಂಗಳ ಹಿಂದೆ ಅದಕ್ಕೆ ಏನೆಲ್ಲ ಪ್ರಿಪರೇಷನ್ ಬೇಕು ಅದನ್ನು ಮಾಡಿಕೊಂಡು ಎಲ್ಲಾ ಯುವಕರ ಕಮಿಟಿಯನ್ನು ಮಾಡಿಕೊಂಡು ಅದು ಯಾವ ರೀತಿಯಲ್ಲಿ ನಡಿಬೇಕು ಆ ರೀತಿಯಲ್ಲಿ ಮಾಡುವ, ಅದ್ದೂರಿಯಾಗಿ ಕುಂದಾಪುರ ಉತ್ಸವವನ್ನು ಮಾಡುವ ಅಂತ ಹೇಳಿ ನಾನು ಈಗಾಗಲೇ ಹೇಳಿದ್ದೇನೆ. ಆದ್ರಿಂದ ಹರಿಪ್ರಸಾದ್ ರೈಗಳು ಹೇಳಿದ್ರು ನನ್ನ ಹತ್ರ, ಮುಂದಿನ ಬಾರಿ ನಾವೆಲ್ಲ ಬರ್ತೇವೆ, ನಿಮ್ಮೊಟ್ಟಿಗೆ ಸೇರ್ಕೊಳ್ತೇವೆ, ಯಶಸ್ವಿಗೊಳಿಸುವ. ಈ ಬಾರಿ ಏನ್ ತೊಂದರೆ ಇಲ್ಲ, ಒಳ್ಳೇದಾಗಿದೆ, ಇನ್ನು ಒಳ್ಳೇದಾಗ್ತದೆ, ಇನ್ನು ಮುಂದೆ ಐದು ದಿವಸಗಳ ಕಾರ್ಯಕ್ರಮ ಉಂಟು, ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ಆದ್ರಿಂದ ಇಲ್ಲಿಯ ಸಮಸ್ತ ಜನರಲ್ಲಿ ನಾನು ಕೇಳಿಕೊಳ್ಳುವುದು, ಏನೇ ಹೆಚ್ಚು ಕಡಿಮೆ ಆದ್ರೂ ಅದನ್ನು ಸುಧಾರಿಸಿಕೊಂಡು ಯುವಕರಿಗೆ ಕ್ಷಮೆ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಮುಂದಿನ ದಿನಗಳಲ್ಲಿ ಕರಾವಳಿ ಉತ್ಸವ, ಕುಂದಾಪುರದಲ್ಲಿ ಕರಾವಳಿ ಉತ್ಸವಕ್ಕೆ ಸರ್ಕಾರದಿಂದ ನಾನು ಮೊನ್ನೆ ಇವರು ನನ್ನ ಹತ್ರ ಹೇಳಿದ್ರು, ನಾನು ಮೊನ್ನೆ ಕರ್ಕೊಂಡು ಹೋಗಿದ್ದೇನೆ. ಯಾರು ನಮ್ಮ ಪ್ರವಾಸೋದ್ಯಮ ಸಚಿವರಾಗಿರುವಂತ ಎಚ್ ಕೆ ಪಾಟೀಲ್ ಹತ್ರ, ಅವರು ನಮ್ಗೆ ಬಜೆಟ್ ಪ್ರಿಪರೇಷನ್ ಉಂಟು, ಆದ್ರಿಂದ ಬರ್ಲಿಕ್ಕೆ ಆಗುದಿಲ್ಲ, ಏನಾದ್ರೂ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ನೋಡು, ಆದ್ರೆ ಈ ಇಯರ್ ಎಂಡ್ ಆಗ್ಲಿಕ್ಕೆ ಹೋಗಿ ಸಹಾಯ ಮಾಡೋದು ಕಷ್ಟ. ಹಾಗೆ ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅದರಲ್ಲೂ ಫಂಡಿಂಗ್ ಉಂಟು, ಆದ್ರೆ ಮಾರ್ಚ್ ಆಗ್ಲಿಕ್ಕೆ ಹೋಗಿ ಫೆಬ್ರವರಿ ಮಾರ್ಚ್ ಅಲ್ಲಿ ಈಗ ಬಜೆಟ್ ಸೆಷನ್ ಆಗ್ಲಿಕ್ಕೆ ಹೋಗಿ ಮಾಡುದು ಕೊಡುವುದು ಕಷ್ಟ ಅಂತ ಹೇಳಿದ್ರು. ಆದ್ರಿಂದ ತೊಂದರೆ ಇಲ್ಲ, ನಾವು ಇದ್ದದ್ರಲ್ಲಿ ಸುಧಾರಿಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ಬಂದಿದ್ದೇವೆ ವಾಪಸ್. ಆದ್ರೆ ನಾಡ್ದು ಐದನೇ ಹದಿನೈದನೇ ತಾರೀಕಿಗೆ ನಮ್ಮ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಹದಿನಾರನೇ ತಾರೀಕಿಗೆ D C M D K Shivakumar ಅವರು ಹೇಳಿದ್ದಾರೆ, ಆದ್ರೂ ಇನ್ನೂ ಕನ್ಫರ್ಮ್ ಆಗ್ಲಿಲ್ಲ. ಆದ್ರಿಂದ ಬಂದ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದ್ರೆ ಮುಂದಿನ ಬಾರಿ ನಾವು ಎಲ್ಲರನ್ನು ಕರೆಸಿ ಯಾರ್ಯಾರ ಇಲ್ಲಿ ಶಾಸಕರಿರ್ಬೋದು, ಎಂ ಪಿಗಳಿರ್ಬೋದು, ಹಾಗೆ ಮಂತ್ರಿಗಳಿರ್ಬೋದು, ಎಲ್ಲರನ್ನು ಕರೆಸಿ ಉಸ್ತುವಾರಿ ಸಚಿವರು ಈ ಸಾರಿ ಆರಾಮಿಲ್ಲದ್ರಿಂದ ಆಕ್ಸಿಡೆಂಟ್ ಆದ್ರಿಂದ ಅವರು ಅವರು ಬರ್ಲಿ ಅವರು ಕೂಡ ಬರ್ಲಿಲ್ಲ. ಮುಂದಿನ ಬಾರಿ ಯಶಸ್ವಿಗೊಳಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ, ಐದು ದಿನಗಳ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತುಂಬ ಹೃದಯದಿಂದ ಸಹಕಾರ ನೀಡಿದ್ದೀರಿ. ಹಾಗೆ ಬಹಳಷ್ಟು ಜನ ಡೋನರ್ಸ್ ಇದ್ದಾರೆ. ನಮ್ಮ ಅಭಿರುಚಿ ಅಭಿರುಚಿ ಫುಡ್ ಅಲ್ವಾ ನಿಮ್ದು? ಹೌದು, ಹರ್ಷಣ್ಣ ಮತ್ತೆ ಸೌಮ್ಯಕ್ಕ ಇದ್ದಾರೆ. ಹಾಗೆ ವೇದಿಕೆಯಲ್ಲಿ ಬಹಳಷ್ಟು ಜನ ಗಣ್ಯರಿದ್ದಾರೆ. ಆದ್ರಿಂದ ಎಲ್ಲರನ್ನೂ ಹೆಸರು ಹೇಳುವುದಿಲ್ಲ ನಾನು. ಆದ್ರಿಂದ ಇದರಲ್ಲಿ ಸಹಕರಿಸಿ ಸಂತೋಷ್ ಶೆಟ್ಟಿ ಅವರು, ಹಾಗೆ ಇಲ್ಲಿ ಸಹಕರಿಸಿದಂತ ಬ್ಯಾರಿಸ್ ಕಾಲೇಜ್ನ ನಮ್ಮ ಮುಖ್ಯಸ್ಥರಿದ್ದಾರೆ. ಹಾಗೆ ಇಲ್ಲಿ ನೆರೆದಿರುವಂತ ಎಲ್ಲರನ್ನು ನಾನು ಯಾರೆಲ್ಲ ಸಹಕಾರ ಮಾಡಿದ್ದಾರೆ, ಒಂದು ಹುಲ್ಲು ತೆಗಿಲಿಕ್ಕೂ ಬಂದವರಿಗೂ ಅವರಿಗೂ ಕೃತಜ್ಞತೆಯನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹರ್ಷ ಪಡ್ತಾ ಇದ್ದೇನೆ. ತುಂಬಾ ಉತ್ತಮವಾದಂತಹ ಕಾರ್ಯಕ್ರಮ. ನಾನು ಆಗ ಒಂದು ಗಂಟೆಯಿಂದ ಅದನ್ನು ವಾಚ್ ಮಾಡ್ತಾ ಇದ್ದೆ. ಶಿಸ್ತುಬದ್ಧವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಒಂದು ಊರು ಅಂದಾಗ ಒಂದು ಹಬ್ಬ, ಒಂದು ಉತ್ಸವ ಇರಬೇಕು. ಈ ಉತ್ಸವ ಮಾಡುವುದರಿಂದ ನಿಮ್ಮ ಊರಲ್ಲಿ ನಿಮ್ಮ ಸಂಘಟನೆ ನಾಯಕತ್ವಕ್ಕೆ ಬೆಳವಣಿಗೆಗೆ ಅದು ಸಹಾಯಕವಾಗ್ತದೆ. ಈ ಇವತ್ತೇನು ಈ ಯುವ ಯುವಕರು ಸೇರಿ ಮಾಡಿದ್ದಾರೆ. ಪ್ರತಿ ವರ್ಷ ಈ ಒಂದು ಕುಂದೋತ್ಸವವನ್ನ ತುಂಬ ಇನ್ನೂ ಅದ್ದೂರಿಯಾಗಿ ಶಿಸ್ತುಬದ್ಧವಾಗಿ ಮಾಡುವಂತಾಗಲಿ. ಇದಕ್ಕೆ ನಮ್ಮಿಂದಂತಹ ಸಹಕಾರವನ್ನು ನಾವು ಯಾವ ಪ್ರತಿ ವರ್ಷ ನಾವು ನೀಡುತ್ತಾ ಬರುತ್ತೇವೆ. ಈ ಕುಂದ ಉತ್ಸವ ನಮ್ಮ ಕುಂದಾಪುರದ ಒಂದು ರಾಷ್ಟ್ರೀಯ ಹಬ್ಬ ಅಂತ ಹೇಳ್ತಾರಲ್ಲ, ಕುಂದಾಪುರದ ಅತ್ಯಂತ ಹೆಮ್ಮೆಯ ಹಬ್ಬವಾಗಿ, ಉತ್ಸವವಾಗಿ ಇದು ಮುಂದೆ ಇನ್ನು ಮುಂದಕ್ಕೆ ಬೆಳೆಯಲಿ ಎಂದು ನಾನು ಹಾರೈಸ್ತೇನೆ. ಇಂತಹ ಸ್ಟೇಜ್, ಇಂಥ ಭವ್ಯವಾದ ವೇದಿಕೆ, ಇಂಥ ಭವ್ಯವಾದ ದೀಪಾಲಂಕಾರ, ಭವ್ಯವಾದ ಇಂಥ ಸೌಂಡ್ ಸೆಟ್ ನೋಡ್ಲಿಕ್ಕೆ ನಾವು ಮಂಗಳೂರು ಅಥವಾ ಬೆಂಗಳೂರು ಹೋಗ್ಬೇಕು. ಇದನ್ನು ಈ ಕುಂದಾಪುರದ ಈ ಕೋಡಿ ಬೀಚ್ಗೆ ತಂದಂತಹ ಎಲ್ಲರಿಗೆ ನಾನು ತುಂಬಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ಎಂಜಾಯ್ ಮಾಡಿ ನಾಲ್ಕು ದಿನ. Thank you once again.